ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಪವಿತ್ರತೆಯನ್ನು ಧಾರಣೆ ಮಾಡಿ ಮನಸಾ ಸೇವೆ ಮಾಡುವಂತಹ ಯೋಗಾಭ್ಯಾಸ ಮಾಡೋಣ. ನಾನು ಆತ್ಮ, ಆತ್ಮೀಯತೆಯಿಂದ ತುಂಬಿರುವ ಸಂಪನ್ನ ಆತ್ಮನಾಗಿದ್ದೇನೆ. ನನ್ನಿಂದ ಸದಾ ಆತ್ಮೀಯತೆಯ ಹೊಳಪು ಹರಡುತ್ತಾ ಇದೆ. ನನ್ನ ನಯನಗಳಿಂದ ಆತ್ಮೀಯತೆಯ ಪ್ರತ್ಯಕ್ಷತೆಯಾಗುತ್ತಿದೆ. ನನ್ನ ಆತ್ಮಿಕ ಮುಗುಳುನಗೆ ಅನ್ಯರಿಗೂ ಕೂಡ ಖುಷಿಯ ಅನುಭೂತಿ ಮಾಡಿಸುತ್ತಿದೆ. ನನ್ನ ಆತ್ಮೀಯತೆಯ ಸಂಕಲ್ಪ ಸ್ವಯಮಿಗೂ ಹಾಗೂ ಅನ್ಯರಿಗೂ ಶಕ್ತಿ ನೀಡುತ್ತಾ ಇದೆ. ನನ್ನ ಆತ್ಮಿಕ ನಡತೆ ಕರ್ಮಯೋಗದ ನಡತೆಯಾಗಿದೆ. ನನ್ನ ಆತ್ಮಿಕ ಸಂಕಲ್ಪ ಸ್ವತಃವಾಗಿ ಮನಸಾ ಸೇವೆ ಮಾಡುತ್ತಾ ಇದೆ. ನನ್ನ ಆತ್ಮಿಕ ಮಾತು ವರದಾನಿ ಮಾತಾಗಿದೆ. ನನ್ನ ಮನಸ್ಸು, ವಚನ, ಮಾತಿನ ಆತ್ಮೀಯತೆಗೆ ಆಧಾರವಾಗಿದೆ. ಪವಿತ್ರತೆ ಪವಿತ್ರತೆ ನನ್ನ ಬ್ರಾಹ್ಮಣ ಜೀವನದ ಶೃಂಗಾರವಾಗಿದೆ, ನನ್ನ ನಿಜ ಗುಣವಾಗಿದೆ. ಪವಿತ್ರತೆ ನನ್ನ ಮರ್ಯಾದೆಯಾಗಿದೆ. ಆತ್ಮೀಯತೆಯಿಂದ ಸಂಪನ್ನ ನಾನು ಪವಿತ್ರ ಆತ್ಮ ಆಗಿದ್ದೇನೆ. ಈ ಲೋಕದಲ್ಲಿರುತ್ತಾ ಕೂಡ ಅಲೌಕಿಕ ಫರಿಸ್ತಾ ಸಮಾನ ಕಂಡುಬರುತ್ತಿದ್ದೇನೆ. ನನ್ನ ಪ್ರತಿ ಮಾತು, ನನ್ನ ಪ್ರತಿ ಸಂಕಲ್ಪ, ನನ್ನ ಪ್ರತಿ ಕರ್ಮ ಬ್ರಹ್ಮಚಾರಿಯಾಗಿದೆ. ನನ್ನ ಸ್ವಪ್ನವು ಕೂಡ ಸಂಪೂರ್ಣ ಪವಿತ್ರವಾಗಿದೆ, ಶುದ್ಧವಾಗಿದೆ. ಒಂದು ದೃಶ್ಯ ಎದುರುಗಡೆ ತರುತ್ತೇನೆ. ಒಂದು ಕೆರೆಯಲ್ಲಿ ಹೊಳೆಯುತ್ತಿರುವ ಒಂದು ಸ್ವರ್ಣ ಕಮಲದ ಹೂವು ನೀರಿನಲ್ಲಿ ಇರುತ್ತಿದ್ದರೂ ಕೂಡ ನೀರನ್ನು ಸ್ಪರ್ಶಿಸುವುದಿಲ್ಲ. ಆ ದಿವ್ಯ ಕಮಲದ ಹೂವಿನ ಮಧ್ಯದಲ್ಲಿ ಯೋಗ ಮುದ್ರೆಯಲ್ಲಿ ಸ್ಥಿತ ಆಗಿರುವ ದಿವ್ಯ ದೇವಸ್ವರೂಪ ಪರಮಾತ್ಮನಿಂದ ದಿವ್ಯ ಕಿರಣಗಳ ಅನುಭವ ನನ್ನ ದೇವ ಸ್ವರೂಪದ ಮೇಲೆ ಬೀಳುತ್ತಾ ಇದೆ. ಆ ದೇವಸ್ವರೂಪವು ಕೂಡ ಸ್ವರ್ಣ ಬಿಳಿಯ ಪ್ರಕಾಶದಿಂದ ಹೊಳೆಯುತ್ತಾ ಇದೆ. ಗೋಲ್ಡನ್ ಕಮಲ ಪುಷ್ಪದ ಮೇಲೆ ಹೊಳೆಯುತ್ತಿರುವ ದಿವ್ಯ ಸ್ವರೂಪ ಇದು ನನ್ನದೇ ಪವಿತ್ರ ಸ್ವರೂಪದ ಅದ್ಭುತ ದೃಶ್ಯವಾಗಿದೆ. ನನ್ನ ಆತ್ಮೀಯತೆಯ ಫೌಂಡೇಶನ್ ಆಗಿದೆ ಪವಿತ್ರತೆ. ನಾನು ತಂದೆಯ ಸಮಾನ ಆತ್ಮನಾಗಿದ್ದೇನೆ, ಏಕವ್ರತ ಆಗಿದ್ದೇನೆ, ಏಕಮತವಾಗಿದ್ದೇನೆ. ನಾನು ಅಚಲ ಸ್ಥಿರ ಮನಸ್ಸು ಉಳ್ಳ ಆತ್ಮ. ಆತ್ಮಗಳಿಗೆ ಹಾಗೂ ಪ್ರಕೃತಿಗೆ ಮುಕ್ತಿ ಕೊಡಿಸುವಂತಹ ಮಾಸ್ಟರ್ ಮುಕ್ತಿದಾತನಾಗಿದ್ದೇನೆ. ಈಗ ಎಲ್ಲ ಹದ್ದಿನ ಮಾತುಗಳನ್ನು ಬಿಟ್ಟು ದಯಾ ಹೃದಯಿಯಾಗಿದ್ದೇನೆ. ಹದ್ದಿನ ಆಕರ್ಷಣೆಗಳಿಂದ, ಹದ್ದಿನ ಮಾತುಗಳಿಂದ ಸ್ವತಃವಾಗಿಯೇ ದೂರವಾಗಿದ್ದೇನೆ. ಮನಸಾ ಸೇವೆಯಲ್ಲಿ ತೊಡಗಿದ್ದೇನೆ. ಎಲ್ಲರಿಗೂ ಸಕಾಶ ಕೊಡುತ್ತಿದ್ದೇನೆ. ನನ್ನದು ಒಂದೇ ಕಾರ್ಯವಾಗಿದೆ, ಸರ್ವರಿಗೂ ಆಶೀರ್ವಾದಗಳನ್ನು ಕೊಡಬೇಕು. ಭಲೆ ಯಾರೇ ಶಾಪ ಕೊಡಲಿ, ಆದರೂ ಕೂಡ ನನ್ನ ಹೃದಯದಿಂದ ಆಶೀರ್ವಾದಗಳೇ ಹೊರಬರುತ್ತಿದೆ. ಏಕೆಂದರೆ ನಾನು ಆಶೀರ್ವಾದಗಳ ಸಾಗರ ತಂದೆಯ ಮಗುವಾಗಿದ್ದೇನೆ. ಯಾರೇ ದುಃಖಿ ಆಗಿದ್ದರೂ ಕೂಡ ನಾನು ದುಃಖಿ ಆಗುವುದಿಲ್ಲ. ನಾನು ದೃಢ ಸಂಕಲ್ಪವನ್ನು ತೆಗೆದುಕೊಳ್ಳುತ್ತೇನೆ. ನಾನು ಆಶೀರ್ವಾದಗಳನ್ನು ಕೊಡಬೇಕು ಹಾಗೂ ತೆಗೆದುಕೊಳ್ಳಬೇಕು. ಸರ್ವ ಆತ್ಮಗಳ ಕಲ್ಯಾಣ ಮಾಡಬೇಕು. ಯಾವುದೇ ಕಾರಣವನ್ನು ನಾನು ಮಧ್ಯದಲ್ಲೇ ತರುವುದಿಲ್ಲ. ಮನಸಾ ಸೇವೆಯಲ್ಲಿ ತೊಡಗುತ್ತೇನೆ. ಇದ್ದರಿಂದ ನನ್ನ ಆಶೀರ್ವಾದಗಳ ಖಾತೆಯು ಸ್ವತಃವಾಗಿ ಜಮಾ ಆಗುತ್ತಿದೆ. ಸತ್ಯ ಹೃದಯದಿಂದ ಸೇವೆ ಮಾಡುತ್ತಿದ್ದೇನೆ. ಅದರ ಪ್ರತ್ಯಕ್ಷ ಫಲದಲ್ಲಿ ನನಗೆ ಎಂದಿಗೂ ಕೂಡ ಸುಸ್ತಾಗುವುದಿಲ್ಲ. ಇನ್ನು ಖುಷಿಯ ಅನುಭವ ಮಾಡುತ್ತೇನೆ. ನನ್ನ ಸಂಕಲ್ಪ ಸ್ವಪ್ನದಲ್ಲೂ ಕೂಡ ಪವಿತ್ರತೆಯನ್ನು ಅನುಭವ ಮಾಡುವ ತಂದೆ ಸಮಾನ ಆತ್ಮ ನಾನು ಬ್ರಹ್ಮಚಾರಿಯಾಗಿದ್ದೇನೆ. ಮನಸಾ ಸೇವಾದಾರಿ, ತೀವ್ರ ಪುರುಷಾರ್ಥಿಯಾಗಿದ್ದೇನೆ. ಆಶೀರ್ವಾದಗಳನ್ನು ಕೊಡುವ ಹಾಗೂ ತೆಗೆದುಕೊಳ್ಳುವ ಪುಣ್ಯ ಆತ್ಮನಾಗಿದ್ದೇನೆ. ಬಾಪ್ ದಾದಾರವರ ಸತ್ಯವಾದ ವಾರಿಸಾಗಿದ್ದೇನೆ. ಓಂ ಶಾಂತಿ.